ಗುಂಡಪ್ಪನವರು ಈ ಕಗ್ಗದಲ್ಲಿ ಭಗವಂತ ನಮಗೆ ಕೊಟ್ಟಿರುವಂತಹ ನಾಲ್ಕು ವರಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದೇನು ಕೇಳೋಣ ಬನ್ನಿ.
ಪರಿಮಿತಿಯನರಿತಾಶೆ ಪರವಶತೆಯಳಿದ ಸುಖ ವಿರತಿಯೊಡವೆರೆವ ಲೋಕೋದ್ಯೋಗಯುಕ್ತಿ ಪರಿಕಿಸುತ ಜೀವಿತವ ಸತ್ಯವನೆ ಪಿಡಿವ ಮತಿ ವರಗಳೀ ನಾಲ್ಕೆ ವರ ಮಂಕುತಿಮ್ಮ.
ಈ ನಾಲ್ಕು ವರಗಳು ಯಾವುದು ಅಂತಂದ್ರೆ, ಮೊದಲನೇದು ನಮಗೆ ಆಸೆಗಳು ಸಾಕಷ್ಟಿರುತ್ತೆ, ಆದ್ರೆ ನಮಗೆ ಲಿಮಿಟ್ ಗೊತ್ತಿರಬೇಕು. ನಮ್ಮ ಆಸೆಗಳಿಗೆ ಒಂದು ಲಿಮಿಟ್ ಅಂತ ಇರುತ್ತೆ, ಅದು ಏನು ಅಂತ ನಮಗೆ ಗೊತ್ತಿರಬೇಕು. ಆ ಗೊತ್ತಿರುವಂತಹ ಒಂದು ಬುದ್ಧಿವಂತಿಕೆ ಇದೆಯಲ್ಲ, ಅದು ನಮಗಿರುವಂತಹ ಮೊದಲನೇ ವರ ಅಂತ ಹೇಳ್ತಾ ಇದ್ದಾರೆ. ಇನ್ನು ಎರಡನೇದು, ನಮಗೆ ಹಲವಾರು ಬಂಧನಗಳಿರುತ್ತೆ, ಅದು ಎಲ್ಲದರಿಂದಲೂ ನಮಗೆ ಸುಖ ಸಿಗ್ತಿರ್ಬೋದು. ಆದ್ರೆ ಈ ಎಲ್ಲಾ ಬಂಧನಗಳು ಬಿಟ್ಟಾಗ್ಲೂ ಒಂದು ರೀತಿಯ ಸುಖ ಸಿಗತ್ತೆ. ಆ ಸುಖ ಸಿಗುವಂತಹ ಒಂದು ಮನಸ್ಥಿತಿ ಬರುತ್ತಲ್ಲ, ಅದು ಎರಡನೇ ವರ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮೂರನೇದು, ನಮಗೆ ಹಲವಾರು ಜವಾಬ್ದಾರಿಗಳಿರುತ್ತೆ, ಆದ್ರೆ ಯಾವುದ್ರದ್ದು ಫಲಕ್ಕೆ ನಾವು ಅಂಟ್ಕೊಳ್ದೆ ಎಲ್ಲದರಿಂದಲೂ ವಿರಕ್ತಿಯನ್ನು ಹೊಂದಿರುವಂತಹ ಒಂದು ಸ್ಥಿತಿ, ಇದು ಮೂರನೇ ವರ. ಇನ್ನು ನಾಲ್ಕನೇದೇನು ಅಂತಂದ್ರೆ, ನಮಗೆ ಪ್ರಪಂಚದಲ್ಲಿ ಇರುವಂತಹ ಎಲ್ಲದನ್ನು ಪರೀಕ್ಷಿಸಿ ಯಾವುದ್ರಲ್ಲಿ ನಮಗೆ ಸತ್ಯ ಕಾಣಿಸುತ್ತೋ, ಯಾವ ಯಾವುದ್ರಲ್ಲಿ ನಮಗೆ ಭಗವಂತ ಕಾಣ್ತಾ ಹೋಗ್ತಾನೋ ಆ ಒಂದು ಶಕ್ತಿ, ಆ ಒಂದು ಸ್ಥಿತಿ ಬಂದಾಗ ಅದು ನಾಲ್ಕನೇ ವರ ಅಂತ ಹೇಳ್ತಾ ಇದ್ದಾರೆ. ಈ ನಾಲ್ಕು ವರಗಳು ನಮ್ಮಲ್ಲಾಗ್ಲೇ ಇದೆ, ಅದನ್ನ ಅರ್ಜಿಸುವಂತ ಪ್ರಯತ್ನವನ್ನ ಮಾಡೋಣ.
ನಮಸ್ಕಾರ.
ನಮಸ್ಕಾರಗಳು.